ಸ್ಟೋರಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಎಲ್ರಿಗೂ ಒಂದು ರಿಕ್ವೆಸ್ಟು, ನೀವೆಲ್ಲ ಕಡೆ ಸ್ಟೋರೀಸ್ ಚಾನಲ್ಗಳಲ್ಲಿ ಕತೆಗಳನ್ನ ಕೇಳ್ತಾ ಇರ್ತೀರಾ. ಅಲ್ಲಿ ನನ್ನ ಕತೆ ಏನಾದರೂ ಬೇರೆ ಯಾರಾದರೂ ಹಾಕ್ತಾ ಇದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ಪ್ರತಿಯೊಬ್ಬರಿಗೂ ಕತೆ ಬರಿಬೇಕು ಅಂದರೆ ತುಂಬಾನೇ ಟೈಮ್ ಹಿಡಿಯುತ್ತೆ. ನಾನು ಇಷ್ಟು ಉದ್ದ ಕತೆ ಬರ್ದು ಹಾಕೋಕ್ಕೆ 2ರಿಂದ 3 ಗಂಟೆ ಟೈಮ್ ಸಮಯ ಬೇಕಾಗತ್ತೆ ನನಗೆ. ಅಂಥದ್ರಲ್ಲಿ ನಾನು ಅಷ್ಟು ಕಷ್ಟಪಟ್ಟು ಬರೆದಿರೋ ಕತೆನ ಸುಮ್ಮನೆ ತಗೊಂಡೋಗಿ ಎಲ್ಲೋ ಕಾಪಿ ಮಾಡಿ ಹಾಕಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಜೊತೆಗೆ ನಮ್ಮ ಕತೆನ ಹಾಕಿ ನಮಗೆ ಬೇಕಾಬಿಟ್ಟಿ ಮಾತಾಡಿದಾಗ ಕೋಪ ಬರುತ್ತೆ. ನಾನು ಆ ಕತೆ ಹಾಕಿರೋರ್ಗೆ ಎಲ್ಲ ವಿಡಿಯೋಸ್ಗೂ ನಾನು ರಿಪೋರ್ಟ್ ಮಾಡಿದ್ದೀನಿ. ಯೂಟ್ಯೂಬ್ ಕಡೆಯಿಂದ ಆಕ್ಷನ್ ತಗೋತಾರೆ, ವಿಡಿಯೋಸ್ ಡಿಲೀಟ್ ಮಾಡಿಸ್ತಾರೆ. ಗೊತ್ತಿಲ್ಲದೆ ಮಾಡೋದು ಬೇರೆ ತರ, ಆದ್ರೆ ಗೊತ್ತಿದ್ದು ಇಷ್ಟೆಲ್ಲ ಹೇಳಿದ್ರು ನನ್ನ ಕತೆನ ಹಾಕ್ಬೇಡಿ ಅಂತ ಹೇಳಿದ್ರು ದಿಮಾಕಿಂದ ಹಾಕ್ತಿದಾರಲ್ಲ, ಆ ತರದವ್ರಿಗೆ ಸುಮ್ಮನೆ ಬಿಡಕ್ಕಾಗಲ್ಲ. ನಾನು ರಿಪೋರ್ಟ್ ಮಾಡಿದ್ದೀನಿ. ಮತ್ತೆ ಬೇರೆ ಯಾವ್ದಾದ್ರು ಚಾನಲ್ ಅಲ್ಲಿ ನಾನು ಹಾಕೋ ಕತೆಗಳು ಬೇರೆ ಎಲ್ಲಾದ್ರೂ ಬಂದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತನ್ನಿ. ಹಾಗೆ ನಾನು ಬೇರೆಯವರ ಕತೆಗಳನ್ನ ನನ್ನ ಚಾನಲ್ ಅಲ್ಲಿ ಹಾಕ್ತಾ ಇದ್ದೀನಿ ಅಂದ್ರೆ ನಾನು ಅವ್ರ ಪರ್ಮಿಷನ್ ತಗೊಂಡು ಆ ಕತೆಗೆ ತಕ್ಕಂತೆ ನಾನು ಅವ್ರಿಗೆ ಅಮೌಂಟ್ ಪೇ ಮಾಡಿ ಅವರ ಪರ್ಮಿಷನ್ ತಗೊಂಡು ಕತೆ ಹಾಕಿದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಕತೆ ಯಾರು ಬರ್ದಿರ್ತಾರೆ ಅವರ ಅನುಮತಿ ಇಲ್ಲದೆ ಸ್ಟೋರೀಸ್ ಹಾಕಿದ್ರೆ, ಅವರು ರಿಪೋರ್ಟ್ ಮಾಡಿದ್ರೆ ಆ ವಿಡಿಯೋಸ್ಗಳನ್ನ ಯೂಟ್ಯೂಬ್ ಅವರೇ ಡಿಲೀಟ್ ಮಾಡ್ತಾರೆ. ಜೊತೆಗೆ ನಿಮ್ಮ ಚಾನಲ್ಗೆ ಕೂಡ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಕಾಪಿ ಮಾಡಬೇಡಿ. ಈಗ ಕತೆಗೆ ಬರೋಣ. ಶಾರದಾ ಅವರು ವೈಶು ಪ್ರೀತಿ ವೈಭವ್ಗೆ ಗೊತ್ತಾಗ್ಲಿ ಅಂತ ಅವರಿಬ್ರಿಗೂ ತಿಳಿದ ಹಾಗೆ ವೈಶು ಡೈರಿಯನ್ನ ವೈಭವ್ ಫೈಲ್ಗಳ ಜೊತೆ ಇಟ್ಟಿರ್ತಾರೆ. ಕೊನೆಗೂ ವೈಶು ಡೈರಿಯನ್ನ ಓದಿದ ವೈಭವ್ಗೆ ವೈಶುವಿನ ಪ್ರೀತಿಯ ಆಳದ ಪರಿಚಯವಾಗಿತ್ತು. ಜೊತೆಗೆ ವೈಭವ್ಗೆ ಕೂಡ ವೈಶು ಮೇಲೆ ಇದ್ದ ಆಕರ್ಷಣೆ ಕ್ರಮೇಣ ಪ್ರೀತಿಯಾಗಿ ಬದಲಾಗೋ ಎಲ್ಲಾ ಸೂಚನೆಗಳು ಸಿಗ್ತಾ ಇವೆ. ಡೈರಿಯನ್ನ ಓದಿ ವೈಶುವನ್ನ ನೋಡೋಕೆ ಆತುರವಾಗಿ ಮನೆಗೆ ಬಂದ ವೈಭವ್, ಇಷ್ಟು ದಿನ ನೀನು ನನ್ನನ್ನ ಕಾಡ್ತಾ ಇದ್ದೆ, ಕೆಣಕ್ತಾ ಇದ್ದೆ, ಇನ್ಮೇಲೆ ನನ್ನ ಆಟ ಶುರು. ನನ್ನ ಸಿಹಿ ಕಾಟಗಳನ್ನ ನೀನು ಹೇಗ್ ತಡ್ಕೊಳ್ತೀಯ ನಾನು ನೋಡ್ತೀನಿ ಅಂತ ವೈಶುವನ್ನ ಕಾಡೋಕೆ ನಿಂತಿದ್ದ ವೈಭವ್. ವೈಭವ್ನ ಹೊಸ ಒರಸೆಯನ್ನ ಕಂಡ ವೈಶು ದಂಗಾಗಿ ಹೋಗಿದ್ಲು. ಮತ್ತೆ ಒಂದೇ ದಿನಕ್ಕೆ ಇಷ್ಟೊಂದೆಲ್ಲ ನಮ್ಮ ಹುಡುಗ ಬದ್ಲಾದ್ರೆ ಪಾಪ ನಮ್ಮ ಹುಡುಗಿ ಪರಿಸ್ಥಿತಿ ಹೇಗಾಗ್ಬೇಡ. ವೈಭವ್ನ ಸಿಹಿ ಕಾಟಗಳಿಂದ ತಪ್ಪಿಸ್ಕೊಳ್ಳೋ ಸಲುವಾಗಿ ಕಿಚನ್ಗೆ ಓಡಿದ್ಲು ವೈಶು. ಇತ್ತ ಕಿಚನ್ಗೆ ಹೋಗಿದ್ದ ವೈಶು ಏರುಪೇರಾಗಿದ್ದ ಹೃದಯ ಬಡಿತವನ್ನ ಸಮಸ್ಥಿತಿಗೆ ತರೋಕೆ ಹೆಣಗಾಡ್ತಿದ್ದಾಳೆ. ಅಲ್ಲ, ಇವ್ರು ಯಾಕೆ ಇವತ್ತು ಹೀಗಾಡ್ತಿದಾರೆ, ಒಂದು ಅರ್ಥ ಆಗ್ತಾ ಇಲ್ವಲ್ಲ, ಇವತ್ ಏನಾಗಿದೆ ಇವ್ರಿಗೆ ಅಂತ ಒಬ್ಳೆ ಮಾತಾಡ್ತಾ ಇರೋವಾಗ ಅವಳ ಹಿಂದೆಯೇ ಬಂದ ವೈಭವ್ ಹಿಂದಿನಿಂದ ಅವಳ ಕಿವಿಯ ಬಳಿ ಬಾಗಿ ಉಫ್ ಅಂತ ಗಾಳಿ ಊದಿದ್ದ. ಮೊದಲೇ ಲಯ ತಪ್ಪಿದ್ದ ತನ್ನ ಹೃದಯ ಬಡಿತವನ್ನ ಸಮಸ್ಥಿತಿಗೆ ತರೋಕೆ ಕಷ್ಟ ಪಡ್ತಾ ಇದ್ದ ವೈಶುವಿನ ಪರಿಸ್ಥಿತಿ ಈಗಂತೂ ಕೇಳೋದೇ ಬೇಡ. ಅವನ ಬಿಸಿ ಉಸಿರಿನ ಸ್ಪರ್ಶಕ್ಕೆ ನವಿರಾಗಿ ಕಂಪಿಸೋ ವೈಶು ಕಷ್ಟಪಟ್ಟು ಸಾವರಿಸ್ಕೊಂಡು ನಿಧಾನವಾಗಿ ವೈಭವ್ ಕಡೆಗೆ ತಿರುಗಿ ತಲೆ ಎತ್ತಿ ನೋಡಿದ್ರೆ ಹುಬ್ಬು ಹಾರಿಸಿ ಕಣ್ಣು ಹೊಡೆದು ಮುಗುಳ್ನಗ್ತಿದ್ದಾರೆ ನಮ್ಮ ವೈಭವ್ ಸರ್. ಈಗಂತೂ ನಮ್ಮ ಹುಡುಗಿ ಪರಿಸ್ಥಿತಿ.
ತಕ್ಷಣ ತಲೆ ತಗ್ಸಿದ ವೈಶು ಪಕ್ಕಕ್ಕೆ ಮುಖ ಮಾಡಿ ನಿಂತ್ರೆ ವೈಶುವಿನ ಕಿವಿಯ ಬಳಿ ಬಾಗಿದ ವೈಭವ್, ಹೆಂಡ್ತಿ, ನನ್ನ ಮುದ್ದು ಹೆಂಡ್ತಿ ಅಂತ ಮೋಹಕವಾಗಿ ಕರೆದ ಕೂಡ್ಲೆ ತಕ್ಷಣ ಅವನೆಡೆಗೆ ತಿರುಗಿದ ವೈಶು ಅವನ ಈ ಹೊಸ ಹೊಸ ಆಟಗಳನ್ನ ನೋಡಿ, ಅವನ ಈ ಹೊಸ ವರಸೆಗಳನ್ನ ನೋಡಿ ಕಣ್ಣನ್ನ ದೊಡ್ಡದಾಗಿ ಅರಳಿಸಿ ಪಿಳಿ ಪಿಳಿ ಮಾಡ್ತಾ ಅವನನ್ನೇ ಒಂದು ಆಶ್ಚರ್ಯದಂತೆ ನೋಡ್ತಾ ಉಳಿದು ಬಿಡ್ತಾಳೆ ವೈಶು. ಯಾವಾಗ ನೋಡಿದ್ರು ನಂಗೆ ನೀನ್ ಇಷ್ಟ ಇಲ್ಲ, ನಿನ್ಗೆ ಯಾವತ್ತೂ ನಾನು ನನ್ನ ಹೆಂಡತಿ ಸ್ಥಾನ ಕೊಡಲ್ಲ, ನೀನ್ ಯಾವತ್ತಿದ್ರು ಈ ಮನೆ ಕೆಲ್ಸದ ಆಳು, ಹಾಗೆ ಹೀಗೆ ಅಂತ ಆವಾಜ್ ಹಾಕ್ತಿದ್ದ ನಮ್ಮ ಹೀರೋ ವೈಭವ್ ಸಡನ್ ಆಗಿ ಹೆಂಡತಿ ಮುದ್ದು ಹೆಂಡತಿ ಅಂತ ಒಂದೇ ದಿನಕ್ಕೆ ಇಷ್ಟೆಲ್ಲ ಬದ್ಲಾದ್ರೆ ಪಾಪ ನಾವ್ ಹುಡ್ಗಿ ಕತೆ ಇನ್ನೇನಾಗ್ಬೇಡ. ಆದ್ರೆ ವೈಭವ್ ಸರ್ಗಂತೂ ಅವಳ ಈ ಪರಿಸ್ಥಿತಿಯನ್ನ ನೋಡಿ ನಗುವೋ ನಗು. ಆದ್ರೆ ವೈಶುಗ್ ಮಾತ್ರ ಇನ್ನೂ ತನ್ನ ಕಣ್ಣುಗಳನ್ನ ತನ್ನ ಕಿವಿಗಳನ್ನ ತನಗೆ ನಂಬೋಕೆ ಆಗ್ತಾ ಇಲ್ಲ. ಹೀಗೆಲ್ಲ ಆಡ್ತಾ ಇರೋದು, ಇಷ್ಟೊಂದೆಲ್ಲ ಬದ್ಲಾಗಿರೋದು, ಅದು ಒಂದೇ ದಿನಕ್ಕೆ, ನಿಜವಾಗ್ಲೂ ಇದು ನನ್ನ ಗಂಡನೇನಾ ಅನ್ನೋ ಅನುಮಾನ ವೈಶುಗೆ. ಅವಳು ಅವನನ್ನೇ ನೋಡ್ತಾ ಉಳಿದಾಗ ಅವಳನ್ನ ಎಚ್ಚರಿಸೋ ವೈಭವ್, ಯಾಕಮ್ಮ ಹೆಂಡತಿ ಹೀಗ್ ನಿಂತ್ಬಿಟ್ಟೆ, ನನಗ್ ತುಂಬಾನೇ ಹಸ್ವಾಗ್ತಾ ಇದೆ, ಸ್ವಲ್ಪ ಬೇಗ ಅಡ್ಗೆ ಮಾಡ್ತೀಯಾ ಅಂತ ಕೇಳ್ದ ಕೂಡ್ಲೆ ಹ್ಞೂ ಅಂತ ತಲೆ ಆಡಿಸ್ತಾಳೆ ವೈಶು. ಪಾಪ ಹುಡ್ಗಿಗೆ ಮಾತೆ ಹೊರಗಡೆ ಬರ್ತಾ ಇಲ್ಲ. ವೈಭವ್ ಸರ್ ಒಂದೇ ದಿನಕ್ಕೆ ಇಷ್ಟೆಲ್ಲ ಕಾಟ ಕೊಟ್ರೆ ಹೇಗ್ ತಾನೇ ಮಾತ್ ಬರುತ್ತೆ ಅಲ್ವಾ ನಮ್ ಹುಡುಗಿಗೆ. ಬರೀ ಹ್ಞೂ ಅಂತ ತಲೆ ಆಡಿಸಿ ಅಡ್ಗೆ ಕಡೆ ಗಮನ ಕೊಡೋಕೆ ಹೋದ್ರೆ ಮತ್ತೆ ಅವಳನ್ನ ಕೆಣಕೋ ವೈಭವ್, ಅದು ಹೆಂಡ್ತಿ ಊಟಕ್ಕೆ ನುಗ್ಗೆಕಾಯಿ ಸಾಂಬಾರ್ ಮಾಡಮ್ಮ ಅಂದ ಕೂಡ್ಲೆ ಅವನೆಡೆಗೆ ತಿರುಗಿದ ವೈಶು ಅವನನ್ನೊಮ್ಮೆ ಗುರಾಯಿಸಿ ಅದು ನುಗ್ಗೆಕಾಯಿ ಇಲ್ಲ ಅಂತಾಳೆ. ಆಗ ವೈಭವ್ ಸರ್ ಒಂದೆರಡು ಹೆಜ್ಜೆ ಅವಳ ಹತ್ರ ಹೋಗಿ, ಆದ್ರೆ ಯಾಕೋ ನಂಗೆ ನುಗ್ಗೆಕಾಯಿ ಸಾಂಬಾರ್ ತಿನ್ಬೇಕು ಅನ್ನಿಸ್ತಿದೆ ಹೆಂಡ್ತಿ ಅಂತ ಅವನು ಮತ್ತೊಮ್ಮೆ ಹೇಳಿದ್ರೆ ಪಕ್ಕಕ್ಕೆ ಮುಖ ಹಾಕೋ ವೈಶು, ಅದು ಇವತ್ತು ನುಗ್ಗೆಕಾಯಿ ಇಲ್ಲ, ನುಗ್ಗೆಕಾಯಿ ಸಾಂಬಾರ್ ನಾಳೆ ಮಾಡ್ತೀನಿ, ಆಗ್ಲೇ ನಮ್ಮ ಅಮ್ಮ ಫೋನ್ ಮಾಡಿದ್ರು, ನನ್ಗೆ ಮಾತಾಡೋಕೆ ಆಗ್ಲಿಲ್ಲ, ಫ್ರೀ ಆದಾಗ ಫೋನ್ ಮಾಡು, ಏನೋ ಅರ್ಜೆಂಟ್ ಆಗಿ ಮಾತಾಡ್ಬೇಕು ಅಂತ ಹೇಳಿದ್ರು, ಮರ್ತೆ ಹೋಗಿತ್ತು, ಬೇಗ ಹೋಗಿ ಅದೇನು ಅಂತ ಫೋನ್ ಮಾಡಿ ಕೇಳ್ಕೊಂಡ್ ಬಂದು ಬೇಗನೆ ಅಡ್ಗೆ ಮಾಡ್ತೀನಿ, ನಿಮಗ್ ತುಂಬಾ ಹಸ್ವಾಗ್ತಾ ಇದ್ರೆ ಬೇರೆ ಏನಾದ್ರೂ ತಿಂತಾ ಇರಿ ಅಂತ ಹೇಳಿ ಅಲ್ಲಿ ಒಂದು ಕ್ಷಣವೂ ನಿಲ್ದೆ ಅಲ್ಲಿಂದ ಓಡ್ ಹೋಗಿದ್ಲು ವೈಶು. ಅವಳ ಪಜೀತಿಯನ್ನ ನೋಡಿ ವೈಭವ್ ಸರ್ಗಂತೂ ಖುಷಿಯ ಖುಷಿ, ನಗುವೋ ನಗು. ಇತ್ತ ಅವಸರವಾಗಿ ಓಡ್ ಹೋದ ವೈಶು ರೂಮಿಗೆ ಹೋಗಿ ಒಬ್ಳೆ ಮಾತಾಡೋಕೆ ಶುರು ಇಟ್ಕೊಂಡಿದ್ಲು. ಅಲ್ಲ, ಇವ್ರಿಗೆ ಏನಾಗಿದೆ ಇವತ್ತು? ಹೆಂಡ್ತಿ ಮುದ್ದು ಹೆಂಡ್ತಿ ಅಂತೆ, ಯಾಕೋ ಇವತ್ತು ವಿಚಿತ್ರವಾಗಿ ಆಡ್ತಿದಾರಲ್ಲ, ಒಂದೇ ದಿನದಲ್ಲಿ ಇಷ್ಟೊಂದು ಬದ್ಲಾಗೋಕೆ ಹೇಗ್ ಸಾಧ್ಯ? ಏನಾದ್ರೂ ಡ್ರಾಮಾ ಮಾಡ್ತಿದ್ದಾರಾ? ನನ್ನನ್ನ ಈ ಮನೆಯಿಂದ ಹೊರಗಡೆ ಹಾಕ್ಬೇಕು ಅಂತ ಏನಾದ್ರೂ ಪ್ಲಾನ್ ಮಾಡ್ತಿದ್ದಾರಾ?
ಇಲ್ಲ ಇಲ್ಲ, ಹಾಗೆಲ್ಲ ಏನೂ ಇಲ್ಲ ಅನ್ಸತ್ತೆ. ಆದ್ರೆ ಮತ್ತ್ಯಾಕೆ ಈ ರೀತಿ ವಿಚಿತ್ರವಾಗಿ ಆಡ್ತಿದ್ದಾರೆ? ಉಫ್, ಅವರು ನನ್ನ ಹತ್ರ ಬಂದ್ರೆ ನನ್ನ ಹೃದಯ ಜೋರಾಗಿ ಹೊಡ್ಕೊಳ್ಳೋಕೆ ಶುರು ಮಾಡುತ್ತೆ. ಅವರನ್ನ ನೋಡ್ತಾ ಇದ್ರೆ ನನಗೆ ಕಂಟ್ರೋಲಲ್ಲಿ ಇರೋಕ್ಕಾಗಲ್ಲ. ಅಂಥದ್ರಲ್ಲಿ ಅವರು ಹೀಗೆಲ್ಲ ಮಾಡಿದ್ರೆ ಹೇಗಪ್ಪ ನನ್ನ ಕತೆ? ಆದ್ರೂ ಅವರು ನನ್ನನ್ನ ಹೆಂಡತಿ ಅಂತ ಪ್ರೀತಿಯಿಂದ ಕರೆದದ್ದು ತುಂಬಾನೇ ಇಷ್ಟ ಆಯ್ತು. ಬರೀ ಹೆಂಡತಿ ಅಲ್ಲ, ಮುದ್ದು ಹೆಂಡತಿ. ಕೇಳೋಕೆ ಎಷ್ಟು ಹಿತವಾಗಿದೆ. ನಿನ್ಗೆ ಯಾವತ್ತೂ ನನ್ನ ಹೆಂಡತಿ ಸ್ಥಾನ ಕೊಡಲ್ಲ ಅಂತ ಇದ್ದವರು ಅವರೇ ನನ್ನ ಹೆಂಡತಿ ಅಂತ ಕರೆದ್ರಲ್ಲ, ಹಾಗಾದ್ರೆ ನಿಜವಾಗ್ಲೂ ಅವರು ನನ್ನನ್ನ ಹೆಂಡತಿ ಅಂತ ಒಪ್ಕೊಂಡಿದಾರ? ಆದ್ರೂ ಅವರು ನನ್ನನ್ನ ಹಾಗೆ ಕರೆದಾಗ ತುಂಬಾನೇ ಖುಷಿ ಆಯ್ತು. ಎಷ್ಟು ರೊಮ್ಯಾಂಟಿಕ್ ಆಗಿ ಮಾತಾಡ್ತಾರೆ. I love you Vaibhav. ನುಗ್ಗೆಕಾಯಿ ಸಾಂಬಾರ್ ಬೇಕಾ ನಿಮ್ಗೆ? ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಹೀಗೆ ಒಬ್ಳೆ ರೂಮಲ್ಲಿ ಮಾತಾಡ್ತಾ ಇರೋವಾಗ ನಮ್ಮ ವೈಭವ್ ಸರ್ ವೈಶುನ ಫಾಲೋ ಮಾಡ್ಕೊಂಡು ರೂಮಿಗೂ ಬಂದ್ಬಿಟ್ಟಿದ್ದಾರೆ. ವೈಶುವನ್ನ ನೋಡ್ತಾ ನಿಂತಿದ್ದಾರೆ. ಆದ್ರೆ ಪಾಪ ಹುಡುಗಿಗೆ ತನ್ನ ಪ್ರೀತಿ ಗಂಡ ತನ್ನನ್ನ ನೋಡ್ತಾ ನಿಂತಿರೋದ್ರ ಬಗ್ಗೆ ಗಮನವೇ ಇಲ್ಲ. ಅವಳು ತನ್ನ ಪಾಡಿಗೆ ತಾನು ಸ್ವಲ್ಪ ಸಮಯದ ಹಿಂದಷ್ಟೇ ತನ್ನ ಮುದ್ದು ಗಂಡ ಮಾಡಿದ ತುಂಟಾಟಗಳನ್ನ ನೆಂದು ಖುಷಿ ಪಡೋದ್ರಲ್ಲೇ ಬಾಕಿಯಾಗಿದ್ದಾಳೆ. ಆದ್ರೆ ಅವಳನ್ನೇ ಫಾಲೋ ಮಾಡ್ಕೊಂಡ್ ಬಂದ ನಮ್ಮ ವೈಭವ್ ಸರ್ ವೈಶು ಎಷ್ಟೊತ್ತಾದ್ರೂ ಅವನ ಕಡೆ ಗಮನ ಕೊಡದೆ ತನ್ನ ಮಾತುಗಳಲ್ಲಿ ಒಬ್ಳೆ ಮುಳುಗಿ ಹೋದಾಗ ಅವಳನ್ನ ಎಚ್ಚರಿಸೋ ಸಲುವಾಗಿ ಡೋರ್ನ ತಟ್ಟಿದ್ದ ವೈಭವ್. ಡೋರ್ ಸದ್ದಿಗೆ ಬಾಗಿಲಿನೆಡೆಗೆ ತಿರುಗಿದ ವೈಶುಗೆ ಕಂಡಿದ್ದು ತನ್ನ ಪ್ರೀತಿಯ ಪತಿದೇವ. ಅವನು ಇವಳನ್ನೇ ನೋಡ್ತಾ ನಿಂತಿರೋದನ್ನ ಗಮನಿಸಿದ ವೈಶು ಏನೊಂದು ಮಾತಾಡದೆ ಸುಮ್ನೆ ನಿಲ್ತಾಳೆ. ತಾನೇ ಅವಳ ಬಳಿ ಬಂದ ವೈಭವ್, ನಿಮ್ಮ ಅಮ್ಮ ಅಂದ್ರೆ ನನ್ನ ಅತ್ತೆ ಜೊತೆ ಮಾತಾಡಿ ಮುಗೀತಾ ವೈಶು? ಅಲ್ಲ ಅಲ್ಲ, ನನ್ನ ಮುದ್ದು ಹೆಂಡತಿ ಅಂತ ಅವನ್ ಕೇಳಿದಾಗ ತಲೆಯನ್ನ ತಗ್ಗಿಸ್ಕೊಂಡೆ ಹಾ ಆಯ್ತು ಅಂತ ತಲೆ ಆಡಿಸ್ತಾಳೆ ವೈಶು. ಅವಳ ಮಾತನ್ನ ಕೇಳಿ ನಗೋ ವೈಭವ್, ಹೌದಾ, ಸರಿ ತಗೋ ನಿನ್ ಮೊಬೈಲ್ನ, ಹಾಲಲ್ಲೇ ಬಿಟ್ಟು ಬಂದಿದ್ಯಾ, ನಿಮ್ಮ ಅಮ್ಮನ್ ಜೊತೆ ಮನಸ್ಸಲ್ಲೇ ಮಾತಾಡ್ತಿದ್ದೆ ಅನ್ಸುತ್ತೆ ಅಂತ ನಕ್ಕು ಅವಳ ಮೊಬೈಲ್ ಅನ್ನ ಕೊಡೋಕೆ ಕೈ ಚಾಚ್ತಾನೆ ವೈಭವ್. ತಕ್ಷಣ ತಲೆ ಎತ್ತಿ ವೈಭವ್ನನ್ನ ನೋಡೋ ವೈಶು ಅದು ಅದು ಅಂತ ಏನು ಹೇಳೋಕು ಗೊತ್ತಾಗ್ದೆ ಮೊಬೈಲ್ ಪಡೆಯೋಕೆ ಕೈ ಚಾಚ್ತಾಳೆ ವೈಶು. ಆದ್ರೆ ವೈಭವ್ ಆಗ ಫೋನನ್ನ ಸರಿಯಾಗಿ ಗಮನಿಸಿರ್ಲಿಲ್ಲ. ಅವಳಿಗೆ ಮೊಬೈಲ್ ಕೊಡೋವಾಗ ಗಮನಿಸ್ತಾನೆ. ಅವಳ ಲಾಕ್ ಸ್ಕ್ರೀನ್ ಮೇಲೆ ನಮ್ಮ ವೈಭವ್ ಸರ್ದೆ ಫೋಟೋ ಇದೆ. ವೈಶು ಮೊಬೈಲ್ನಲ್ಲಿ ತನ್ನ ಫೋಟೋವನ್ನ ಅದು ಲಾಕ್ ಸ್ಕ್ರೀನ್ ಮೇಲೆ ನೋಡಿ ಹುಡುಗನ ಮನಸ್ಸು ಅರಳಿತು. ಅವನು ಎಷ್ಟೊತ್ತಾದ್ರೂ ಫೋನ್ ಕೊಡದೆ ಹಾಗೆ ಹಿಡ್ಕೊಂಡೆ ನಿಂತಿದ್ದಾಗ ವೈಶುನೇ ಫೋನನ್ನ ಅವನ ಕೈಯಿಂದ ಪಡೆದು ಸೀದಾ ಕೆಳಗಡೆಗೆ ಓಡಿದ್ಲು. ಗಾಬರಿಯಲ್ಲಿ ಓಡೋವಾಗ ಹುಡುಗಿ ತಲೆ ಗೋಡೆಗೆ ತಾಗಿತ್ತು. ತಕ್ಷಣವೇ ವೈಭವ್ ಅವಳಿಗೆ ಏನಾಯ್ತು ಅನ್ನೋ ಗಾಬರಿಯಲ್ಲಿ ಅವಳ ಹತ್ರ ಹೋದ್ ಕೂಡ್ಲೆ ಒಂದ್ ಕೈಯಲ್ಲಿ ತನ್ನ ಹಣೆಯನ್ನ ಉಜ್ಕೊಂಡು ಒಂದು ಕ್ಷಣವೂ ಅಲ್ಲಿ ನಿಲ್ದೆ ಸೀದಾ ಕೆಳಗಡೆಗೆ ಹೋಗಿದ್ಲು ವೈಶು.
ಅವಳನ್ನ ನೋಡಿದ ವೈಭವ್, ಈಡಿಯಟ್, ಹೇಗ್ ಆಡ್ತಾಳ್ ನೋಡು, ಅಷ್ಟೊಂದು ಅವಸರ ಯಾಕೆ, ನಾನೇನೋ ಅವಳನ್ನ ತಿನ್ಬಿಡ್ತಾ ಇದ್ನಾ, ಸುಮ್ನೆ ಹಣಕ್ ಪೆಟ್ ಮಾಡ್ಕೊಂಡ್ಲು ಅಂತ ಮಾತಾಡ್ತಾ ತನ್ನ ಕೆಲಸದ ಕಡೆಗೆ ಗಮನ ಕೊಟ್ಟಿದ್ದ. ಆದ್ರೆ ಇತ್ತ ಅಡ್ಗೆ ಮಾಡ್ತಾ ಇರೋ ಹುಡುಗಿಗೆ ತನ್ನ ಪ್ರೀತಿಯ ಗಂಡನದ್ದೇ ಯೋಚನೆ. ಅನ್ನ ಸಾಂಬಾರ್ ಜೊತೆಗೆ ಒಂದು ಪಲ್ಯ ಮಾಡಿ ಜೊತೆಗೆ ಹಪ್ಳ ಕೂಡ ಬೇಯಿಸ್ತಾಳೆ ವೈಶು. ಎಲ್ಲವನ್ನ ತಂದು ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಮೊದಲು ಶಾರದಾ ಅವರನ್ನ ಊಟಕ್ಕೆ ಕರೀತಾಳೆ. ಆಗ ಶಾರದಾ ಅವರು ವೈಭವ್ನನ್ನ ಬೇಗ ಕರಿ, ಅವನು ಆಗ್ಲೇ ತುಂಬಾ ಹಸ್ವಾಗ್ತಿದೆ ಅಂತ ಇದ್ದ ಅಂತ ಹೇಳ್ತಾರೆ. ವೈಶು ಕೂಡ ಹಾ ಅಮ್ಮ ಕರಿತೀನಿ ಅಂತ ಮತ್ತೊಮ್ಮೆ ತಮ್ಮ ರೂಮಿಗೆ ನಿಧಾನವಾಗಿ ನಡೆದು ಬರ್ತಾಳೆ ವೈಶು. ಇತ್ತ ಎಂದಿನಂತೆ ನಮ್ಮ ವೈಭವ್ ಸರ್ ಸೋಫಾ ಮೇಲೆ ಕೂತು ಲ್ಯಾಪ್ಟಾಪ್ ಹಿಡಿದು ಕೆಲಸದಲ್ಲಿ ಬ್ಯುಸಿ. ಬಾಗಿಲ್ವರೆಗೆ ಬಂದ ವೈಶುಗೆ ವೈಭವ್ನನ್ನ ಊಟಕ್ಕೆ ಕರೆಯಕ್ಕೆ ಯಾಕೋ ಬಾಯಿಂದ ಸ್ವರವೇ ಆಚೆಗೆ ಬರ್ತಾ ಇಲ್ಲ. ಅವಳು ಸುಮ್ನೆ ಅವನನ್ನೇ ನೋಡ್ತಾ ನಿಂತು ಬಿಡ್ತಾಳೆ. ನಮ್ಮ ವೈಭವ್ ಸರ್ ಏನು ಕಡಿಮೆ ಅಲ್ಲ, ಅವಳು ಬಂದದ್ದನ್ನ ಆಗ್ಲೇ ಗಮನಿಸಿದ್ರು ಕೂಡ ಅವಳು ಇವತ್ತು ಏನಂತ ಕರೀತಾಳೆ, ಹೇಗ್ ಕರೀತಾಳೆ ಅಂತ ನೋಡೋ ಸಲುವಾಗಿಯೇ ತಮ್ಮ ಕೆಲ್ಸವನ್ನ ಮಾಡ್ತಾ ಸುಮ್ನೆ ಇದ್ದಾರೆ. ಇಬ್ರು ಹೀಗೆ ಸುಮ್ನೆ ಇರೋವಾಗ ಶಾರದಾ ಅವರು ವೈಶು ಎಷ್ಟೊತ್ತಮ್ಮ ಬೇಗ ಬನ್ನಿ ಅಂತ ಕೆಳಗಡೆಯಿಂದ ಕೂಗಿದ್ ಕೂಡ್ಲೆ ಹಾ ಬರ್ತಿದೀವಿ ಅಮ್ಮ ಅಂತ ಹೇಳಿ ಊಟಕ್ ಬನ್ನಿ ಅಂತ ಕೂಗ್ತಾಳೆ ವೈಶು. ಅವಳೆಡೆಗೆ ವೈಭವ್ ತಿರುಗಿದ ಕೂಡ್ಲೆ ಅಲ್ಲಿಂದ ಕಾಲ್ ಕಿತ್ತಿದ್ಲು ನಮ್ಮ ಹುಡುಗಿ. ಅವಳನ್ನ ನೋಡಿ ನಕ್ಕ ವೈಭವ್ ತಾನು ಕೂಡ ಕೆಳಗಡೆ ಇಳಿದು ಊಟಕ್ ಬಂದಿದ್ದ. ನಂತರ ಮೂರು ಜನ ಕೂತು ಒಟ್ಟಿಗೆ ಊಟ ಮಾಡಿದ್ರು. ವೈಭವ್ ಸರ್ ಮಾತ್ರ ತಮ್ಮ ದೃಷ್ಟಿಯನ್ನ ವೈಶು ಮೇಲಿಂದ ತೆಗಿಲೇ ಇಲ್ಲ. ಎಂದಿನಂತೆ ಶಾರದಾ ಅವರು ಹೇಗಿದ್ಯೋ ಮಗ್ನೆ ಊಟ ಅಂದ್ರೆ ವೈಶು ಕಡೆಗೆ ನೋಡಿ ತುಂಬಾ ಚೆನ್ನಾಗಿದೆ ಅಮ್ಮ ಅಂದಿದ್ರು ನಮ್ಮ ವೈಭವ್ ಸರ್. ಮಗನ ಹೊಸ ವರಸೆಯನ್ನ ಕಂಡು ಶಾರದಾ ಅವರಿಗೂ ಸಂತೋಷವಾಗಿತ್ತು. ಎಲ್ರದು ಊಟ ಆದ ನಂತರ ವೈಭವ್ ಒಂದು ರೌಂಡ್ ಆಚೆ ವಾಕ್ ಹೋಗಿದ್ದ. ಶಾರದಾ ಅವರು ಟ್ಯಾಬ್ಲೆಟ್ ತಗೊಂಡು ಮಲ್ಗೋಕೆ ರೂಮಿಗೆ ಹೋದ್ರೆ ವೈಶು ಡೈನಿಂಗ್ ಟೇಬಲ್, ಅಡ್ಗೆ ಮನೆ ಕ್ಲೀನ್ ಮಾಡ್ತಾ ಇದ್ಲು. ಅಷ್ಟ್ರೊಳಗೆ ವಾಪಸ್ ಮನೆಯೊಳಗಡೆ ಬಂದಿದ್ರು ನಮ್ಮ ವೈಭವ್ ಸರ್. ವೈಶುವನ್ನ ನೋಡಿ ವೈಭವ್ ಸರ್ ಮನ ಅರಳಿತ್ತು. ಅವಳನ್ನೇ ನೋಡ್ತಾ ನಿಂತು ಬಿಟ್ಟಿದ್ರು. ವೈಶು ತನ್ನ ಕೆಲಸವನ್ನೆಲ್ಲ ಮುಗಿಸಿ ತಿರುಗಿದ ಕೂಡ್ಲೆ ವೈಭವ್ ತನ್ನನ್ನೇ ನೋಡ್ತಾ ನಿಂತಿರೋದನ್ನ ಕಂಡು ಒಂದು ರೀತಿಯ ಮುಜುಗರ ಆಗಿತ್ತು ಅವಳಿಗೆ. ಆಗ ವೈಭವ್ ಕೂಡ ಅವಳ ಬಳಿ ಬಂದು ಬಾದಾಮಿ ಹಾಲು ಅಂತ ಕೇಳಿದವನು ಅವಳು ಅದಾಗ್ಲೇ ರೆಡಿ ಮಾಡಿ ಇಟ್ಟ ಬಾದಾಮಿ ಹಾಲಿನ ಗ್ಲಾಸನ್ನ ಅವನ ಮುಂದೆ ಹಿಡಿದ್ರೆ, ಇಲ್ಲಿ ಕುಡಿಯಲ್ಲ ಹೆಂಡತಿ ನಾನು, ರೂಮಿಗೆ ತಗೊಂಡ್ ಬಾ, ರೂಮಲ್ಲಿ ಸೋಫಾ ಮೇಲೆ ಕೂತು ಕುಡಿದ್ರೆ ನನ್ಗೆ ಒಂದ್ ರೀತಿ ಸಮಾಧಾನ, ಹಾಗೆ ಕುಡಿದ್ರೇನೆ ನನ್ಗೆ ತೃಪ್ತಿ ಅನ್ಸೋದು ಅಂತ ಹೇಳಿ ಸೀದಾ ರೂಮಿಗೆ ಹೋಗಿದ್ದ. ಪಾಪ ವೈಶು, ಅಲ್ಲ ಇವ್ರಿಗೆ ಏನಾಗಿದೆ ಅನ್ನೋದೇ ಅರ್ಥ ಆಗ್ತಿಲ್ವಲ್ಲ, ಯಾಕೆ ಹೀಗೆಲ್ಲ ಆಡ್ತಿದ್ದಾರೆ, ಇಲ್ಲೇ ಕುಡ್ದಿದ್ರೆ ಹಾಲೇನು ಒಳಗಡೆ ಹೋಗ್ತಾ ಇರ್ಲಿಲ್ವಾ, ಬೇಕು ಬೇಕು ಅಂತಾನೆ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ, ಆದ್ರೆ ಯಾಕೆ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ವಲ್ಲ ಎಂದು ಮಣ ಮಣ ಮಾತಾಡ್ದವಳು ಬಾದಾಮಿ ಹಾಲ್ ತಗೊಂಡು ಸೀದಾ ರೂಮಿಗೆ ಹೋಗಿದ್ಲು.
ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ಬರೆದು ತಿಳಿಸೋದನ್ನ ಮರಿಬೇಡಿ.